ಪ್ರಿಯ ವಿದ್ಯಾರ್ಥಿಗಳೇ, ಈಗಾಗಲೇ ನಾವು ಭಿನ್ನರಾಶಿಗಳ ಸಂಕಲನ ಬಗ್ಗೆ ನಾವು ತಿಳಿದುಕೊಂಡಿರ್ತೇವೆ. ಈಗ ಭಿನ್ನರಾಶಿಗಳ ಗುಣಾಕಾರ, ಇದು ಏಳನೇ ತರಗತಿಯ ಗಣಿತದ ಎರಡನೇ ಅಧ್ಯಾಯ. ಭಿನ್ನರಾಶಿಗಳ ಗುಣಾಕಾರ. ಈಗಾಗಲೇ ನಾವು ಗುಣಾಕಾರ ಎಂದರೆ ಏನನ್ನು ಅನ್ನೋದ್ರ ಬಗ್ಗೆ ಈಗಾಗಲೇ ತಿಳಿದುಕೊಂಡಿರುತ್ತೇವೆ. ಗುಣಾಕಾರ ಅಂದರೆ ಈಗಾಗಲೇ ನಾವು ತಿಳಿದುಕೊಂಡ ಪ್ರಕಾರ ಪುನರಾವರ್ತಿತ ಸಂಕಲನದ ಸಂಕ್ಷಿಪ್ತ ರೂಪ ಅನ್ನೋದನ್ನು ಈಗಾಗಲೇ ಅರಿತುಕೊಂಡಿದ್ದೇವೆ. ಈಗ ಈ ಗುಣಾಕಾರ ನಮಗೆ ಏಕೆ ಬೇಕು, ಅದರಲ್ಲಿ ಭಿನ್ನರಾಶಿಗಳ ಗುಣಾಕಾರ ನಮಗೆ ಏಕೆ ಬೇಕು ಅನ್ನೋದನ್ನು ನಾವು ನೋಡಲಾಗಿ, ನಾವು ನಮ್ಮ ಜೀವನದ ಪ್ರತಿಯೊಂದು ಕ್ಷಣದಲ್ಲಿ ಕೆಲವು ಸಾರಿ ಈ ಗುಣಾಕಾರ ಹಲವಾರು ಸಂದರ್ಭದಲ್ಲಿ ಅವಶ್ಯ ಆಗುತ್ತದೆ. ಉದಾಹರಣೆಗಾಗಿ ಒಂದು ಮನೆ ಕಟ್ಟುವಾಗ ಆ ಜಾಗದ ವಿಸ್ತೀರ್ಣ ಹಾಗೂ ಈ ಇಮಾರತಿಯ ಬೇರೆ ಬೇರೆ ಕೊಠಡಿಗಳ ವಿಸ್ತೀರ್ಣಗಳನ್ನು ನಾವು ಕಂಡುಹಿಡಿಬೇಕಾದ್ರೆ ನಮಗೆ ಗುಣಾಕಾರದ ಅವಶ್ಯಕತೆ ಬೀಳುತ್ತೆ. ಜೀವನದ ಹಲವಾರು ಸಂದರ್ಭದಲ್ಲಿ ಈ ಗುಣಾಕಾರದ ಅವಶ್ಯಕತೆ ನಮಗೆ ಬೀಳ್ತದೆ ಅಂತೆ. ಈಗ ನಾವು ಕಟ್ಟಡದ ವಿಷಯವಾಗಿ ನಾವು ತೆಗೆದುಕೊಂಡಾಗ ಒಂದು ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದ್ರೆ ಅದರ ಉದ್ದ ಮತ್ತು ಅಗಲಗಳನ್ನು ನಾವು ಗುಣಿಸುತ್ತೇವೆ ಅಂತ. ಉದಾಹರಣೆಗಾಗಿ ಇಲ್ಲೊಂದು ಆಯತ ಇದೆ. ಇಲ್ಲಿ ಆಯತ ಮೂರು ಮೀಟರ್ ಉದ್ದ, ಎರಡು ಮೀಟರ್ ಅಗಲ ಇದೆ ಅಂತ. ಇದು ಒಂದು ಕೊಠಡಿಯ ವಿಸ್ತೀರ್ಣ ಅಂತ ನಾವು ತಿಳ್ಕೊಳ್ಳೋಣ. ಈ ಕೊಠಡಿ ವಿಸ್ತೀರ್ಣಕ್ಕೆ ನಾವು ಟೈಲ್ಸ್ಗಳನ್ನು ಜೋಡಿಸಬೇಕಾಗಿದೆ. ಈ ಟೈಲ್ಸ್ಗಳು ಒಂದು ಮೀಟರ್ ಚೌಕಗಳನ್ನು, ಒಂದು ಮೀಟರ್ ಟೈಲ್ಸ್ಗಳನ್ನು ನಾವು ನಾವು ಜೋಡಿಸ್ಬೇಕಾದ್ರೆ ಎಷ್ಟು ಟೈಲ್ಸ್ಗಳು ನಮ್ಗೆ ಬೇಕಾಗತ್ತೆ ಅನ್ನೋದನ್ನು ಈ ಮೂರು ಮೀಟರ್ ಉದ್ದ ಅಂತ ಎರಡು ಮೀಟರ್ ಅಗಲಿರ್ತಕ್ಕಂಥ ಈ ಕೊಠಡಿಯ ಉದ್ದಕ್ಕೆ ಒಂದು ಮೀಟರ್ ಚೌಕಾಕಾರ ಇರ್ತಕ್ಕಂಥ ಎಷ್ಟು ನಾವು ಚೌಕಗಳನ್ನು, ಟೈಲ್ಸ್ಗಳನ್ನು ಅಳವಡಿಸಬೇಕು ಅನ್ನೋದನ್ನು ಇಲ್ಲಿ ಲೆಕ್ಕಾಚಾರದ ಮೂಲಕ ನಾವು ತಿಳ್ಕೊಬೋದು. ಇಲ್ಲಿ ಪೂರ್ಣಾಂಕ ಇರೋದ್ರಿಂದ ಮೂರು ಮೀಟ್ರು ಗುಣಿಸು ಎರಡು ಮೀಟ್ರ್ ಅಂತ ಮಾಡ್ತೀವಿ. ಒಟ್ಟು ಆರು ಸ್ಕ್ವೇರ್ ಮೀಟರ್, ಸ್ಕ್ವೇರ್ ಅಂದರೆ ಚದರ, ಚದರ ಅಂದರೆ ಚೌಕ, ಆರು ಚೌಕಗಳು ಇಲ್ಲಿ ಇಲ್ಲಿ ಕೂಡವು. ಇದರ ವಿಸ್ತೀರ್ಣವನ್ನು ಗುಣಾಕಾರದ ಮೂಲಕ ಈ ವಿಸ್ತೀರ್ಣವನ್ನು ನಾವು ಕಂಡುಹಿಡ್ಕೊಂತೀವಿ ಅಂತ.
ಈಗ ಪೂರ್ಣಾಂಕಗಳು ಇದ್ದಾಗ ಸರಳವಾಗಿ ನಾವು ಲೆಕ್ಕ ಮಾಡ್ಬೋದು. ಆದರೆ ಭಿನ್ನ ರಾಶಿಯಲ್ಲಿ ನಾವು ಲೆಕ್ಕ ಮಾಡಬೇಕಾದಾಗ ನಾವು ಭಿನ್ನ ರಾಶಿಯಲ್ಲಿ ನಾವು ಲೆಕ್ಕ ಮಾಡಬೇಕಾದಾಗ ಇಲ್ಲಿ ನೋಡೋಣ, ಒಂದು ಉದಾಹರಣೆ ನೋಡ್ತೇನೆ. ಒಂದು ಆಯತಾಕಾರದ ಸ್ನಾನದ ಕೊಠಡಿಯ ಉದ್ದ ನಾಲ್ಕು ಪೂರ್ಣಾಂಕ ಎರಡನೇ ಒಂದು ಅಡಿ, ಅಂದ್ರೆ ಅಡಿ ಅಂದ್ರೆ ಫೂಟು, ಅಂದ್ರೆ ನಾಲ್ಕೂವರೆ ಫೂಟು ಅದ್ರ ಉದ್ದ. ಅಗಲ ಆರು ಪೂರ್ಣಾಂಕ ಎರಡನೇ ಒಂದು ಅಥವಾ ಇದೇ ಉದ್ದ ಇದೇ ಆಗಲ್ಲ ಅಂತ ನಾವು ತಿಳ್ಕೊಳ್ಳೋಣ. ಅಡಿ ಇದ್ದರೆ ಅದರ ವಿಸ್ತೀರ್ಣ ಎಷ್ಟು ಅಂತ, ಉದ್ದ ಮತ್ತು ಅಗಲಗಳು ವಿಸ್ತೀರ್ಣಗಳನ್ನು ನಾವು ಗುಣಾಕಾರ ಮಾಡಬೇಕಾಗತ್ತೆ. ಆಯತದ ವಿಸ್ತೀರ್ಣ ಬರಬ್ಬರಿ ಉದ್ದ ಗುಣಿಸು ಅಗಲ ಅಂತ. ಇಲ್ಲಿ ಇದು ಅಗಲ ಆಗಬೇಕಾಗಿತ್ತು, ಇಲ್ಲಿ ಉದ್ದ ಆಗಬೇಕಾಗಿತ್ತು. ಓಕೆ, ನೀವು ತಿಳ್ಕೊಳ್ರಿ. ಇಲ್ಲಿ ಉದ್ದ ನಾಲ್ಕು ನಾಲ್ಕು ಪೂರ್ಣಾಂಕ ಎರಡನೇ ಒಂದು ಗುಣಿಸು ಅಗಲ ಆರು ಪೂರ್ಣಾಂಕ ಮೂರನೇ ಎರಡು ಅಂತ. ಈ ರೀತಿ ಭಿನ್ನರಾಶಿಯಲ್ಲಿ ಅಂದರೆ ನಾಲ್ಕು ಫೂಟ್ ಮೇಲೆ ಅರ್ಧ ಫೂಟ್ ಹೆಚ್ಚಿದೆ, ಇದು ಆರು ಫೂಟ್ ಮೇಲೆ ಒಂದು ಫೂಟ್ನಲ್ಲಿ ಮೂರು ಭಾಗ ಮಾಡಿ ಎರಡು ಭಾಗ ತೆಗೆದುಕೊಳ್ಳಲಾಗಿದೆ ಅಂತ. ಇದು ಅಂತ ಭಿನ್ನರಾಶಿ, ಮಿಶ್ರ ಭಿನ್ನರಾಶಿ. ಇಂತಹ ಗುಣಾಕಾರ ಬಂದಾಗ ನಾವು ಏನು ಮಾಡಬೇಕಾಗತ್ತೆ ಅಂದಾಗ, ಇಲ್ಲಿ ನಾವು ಈಗಾಗಲೇ ತಿಳಿದುಕೊಂಡ ಪ್ರಕಾರ ಈ ಮಿಶ್ರ ಭಿನ್ನರಾಶಿ ವಿಷಮ ಭಿನ್ನರಾಶಿಯಾಗಿ ನಾವು ಇಲ್ಲಿ ಮಾಡ್ಕೊಳ್ಬೇಕಾಗತ್ತೆ. ಎರಡು ನಾಲ್ಕಲೆ ಎಂಟು, ಎಂಟು ಒಂದು ಒಂಬತ್ತು, ಆ ಎರಡನೇ ಒಂಬತ್ತು ಆತಿದು ಗುಣಿಸು ಇಲ್ಲಿ ಆರು ಮೂರಲೆ ಹದಿನೆಂಟು, ಹದಿನೆಂಟಕ್ಕೆ ಎರಡು ಕೂಡಿಸಿದಾಗ ಇಪ್ಪತ್ತಾಗುತ್ತೆ, ಈ ಮೂರನೇ ಇಪ್ಪತ್ತಾಗುತ್ತೆ. ಇಲ್ಲಿ ಭಿನ್ನರಾಶಿಗಳ ಗುಣಾಕಾರದಲ್ಲಿ ಎಷ್ಟು ಸರಳ ಇದೆ ಅಂದರೆ, ಮೇಲೆ ಅಂಶ ಅಂಶಕ್ಕೆ ಗುಣಾಕಾರ ಮಾಡಬೇಕು, ಛೇದ ಛೇದಕ್ಕೆ ಗುಣಾಕಾರ ಮಾಡಬೇಕು. ಇಲ್ಲಿ ಸ್ವಲ್ಪ ಸಂಖ್ಯೆಗಳು ಸ್ವಲ್ಪ ದೊಡ್ಡದಾಗಿದ್ದಾಗ ಇಲ್ಲಿ ನಾವು ಬಹಳ ಸರಳವಾಗಿ ನಾವು ಮಾಡ್ಕೋಬೋದು. ಇಲ್ಲಿ ಕ್ರಾಸು ಅದು ಕಡ್ತೊಕ್ಕಿದ್ರೆ ನಾವು ನಾವು ಕಡ್ತಾ ಹೊಡಿಬೇಕು. ಮೂರು ಒಂದಲೇ ಮೂರು, ಇಲ್ಲಿ ಮೂರ ಮೂರಲೇ ಒಂಬತ್ತು ಅಂತ, ಮೂರು ಮೂರಲೇ ಒಂಬತ್ತು ಆಯ್ತಾ. ನಿನ್ನ ಎರಡು ಒಂದಲೇ ಎರಡು, ಎರಡು ಎಷ್ಟಲೇ ಇಪ್ಪತ್ತು, ಎರಡು ಹತ್ತಲೇ ಇಪ್ಪತ್ತು ಅಂತ, ಎರಡು ಹತ್ತಲೇ ಇಪ್ಪತ್ತು ಅಂತ. ಇಲ್ಲಿ ಏನು ಉಳಿತು? ಕೆಳಗಡೆ ಏನು ಉಳಿಲ್ಲ, ಒಂದು ಒಂದಲೇ ಒಂದೇ ಆಗುತ್ತೆ. ಇಲ್ಲಿ ಮೂರು ಹತ್ತಲೇ ಮೂವತ್ತು, ಮೂವತ್ತು ಚದರ ಅಡಿ ಬೇಕಾಗುತ್ತೆ. ಅಂದರೆ ಮೂವತ್ತು ಅದು ಆ ಕೊಠಡಿ, ಆ ಸ್ನಾನದ ಕೊಠಡಿಯ ವಿಸ್ತೀರ್ಣ ಮೂವತ್ತು ಚದರ ಅಡಿ ಇರ್ತತಿ ಅಂತ ನಾವು ಈ ರೀತಿ ಲೆಕ್ಕವನ್ನು ಮಾಡ್ಕೋಬಹುದು ಅಂತ. ಇಲ್ಲಿ ಇದನ್ನ ಭಿನ್ನ ರಾಶಿಗಳ ಗುಣಾಕಾರವನ್ನು ನಾವು ಇಲ್ಲಿ ಡಯಾಗ್ರಾಮ್ ಮೂಲಕ ತಿಳ್ಕೊಳ್ಳೋಣ. ಇಲ್ಲಿ ನೋಡೋಣ, ಇಲ್ಲಿ ಇಲ್ಲಿ ಭಿನ್ನರಾಶಿಗಳ ಗುಣಾಕಾರದಲ್ಲಿ ಇಲ್ಲಿ ನೋಡೋಣ.
ಭಾಳ ಸರಳವಾಗಿ ಈ ಡಯಾಗ್ರಾಮ್ ಮೂಲಕ ನಾವು ತಿಳಿದುಕೊಳ್ಬೋದು. ಇಲ್ಲಿ ನೋಡಿ, ಇಲ್ಲಿ ಎರಡು ಚೌಕಗಳಿದ್ದಾವೆ. ಇಲ್ಲಿ ಒಂದನೇದ್ದು ಆರನೇ ಮೂರು, ಆರನೇ ಮೂರು ಅಂದರೆ ಒಂದು ಚೌಕದಲ್ಲಿ ಆರು ಭಾಗ ಮಾಡಿ ಮೂರು ಭಾಗಗಳಿಗೆ ನಾವು ಬಣ್ಣವನ್ನು ಹಚ್ಚಿರ್ತೇವೆ. ಇದನ್ನ ಈ ಭಿನ್ನರಾಶಿಯನ್ನ ಯಾವ ಯಾವ ಭಿನ್ನರಾಶಿಯಿಂದ ನಾವು ಗುಣಾಕಾರ ಮಾಡಬೇಕು? ನಾಲ್ಕನೇ ಎರಡರಿಂದ ಗುಣಾಕಾರ ಮಾಡಬೇಕಾಗಿದೆ. ಇಲ್ಲಿ ಆರನೇ ಮೂರರಲ್ಲಿ ನಾಲ್ಕನೇ ಎರಡನ್ನ ನಾವು ಗುಣಾಕಾರ ಮಾಡಬೇಕಾಗಿದೆ. ಇಲ್ಲಿ ನೋಡೋಣ, ಇಲ್ಲಿ ಏನಾಗುತ್ತೆ. ಇಲ್ಲಿ ಸೊಲ್ಯೂಷನ್ ನೋಡೋಣ. ಸೊಲ್ಯೂಷನ್ ಅಂದಾಗ ಮೂರೆರಡಲೆ ಆರು, ಅಂದರೆ ಅಂಶಕ್ಕೆ ಅಂಶವನ್ನು ಗುಣಾಕಾರ ಮಾಡಬೇಕು. ಮೂರು ಗುಣಿಸು ಎರಡು ಅಂದರೆ ಮೂರೆರಡಲೆ ಆರು. ಇದೇ ಛೇದಗಳಿಗೆ ಛೇದವನ್ನು ಗುಣಾಕಾರ ಮಾಡಿದ್ವಿ, ನಾಲ್ಕಾರ್ಲೆ ಇಪ್ಪತ್ನಾಲ್ಕು ಅಂತ. ಇಲ್ಲಿ ನೋಡೋಣ, ಈ ಎರಡು ಏನು ಚೌಕಗಳನ್ನು ಇಲ್ಲಿ ಭಾಗ ಮಾಡಿದಂಥ ಭಿನ್ನರಾಶಿ ಚೌಕಗಳನ್ನು ನಾವು ಇಲ್ಲಿ ಗುಣಾಕಾರ ಮಾಡೋಣ. ನೋಡಿ, ಈ ರೀತಿ ಗುಣಾಕಾರ ಮಾಡಿದಲ್ಲಿ ಇಲ್ಲಿ ಏನು ಬಂತು? ಇದೇ ಉತ್ತರ ಇಲ್ಲಿ ಬರ್ತೈತಿ. ಒಟ್ಟು ಇಪ್ಪತ್ನಾಲ್ಕು ಚೌಕಗಳು ಕಾಣ್ತೀವಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಒಂದು, ಎರಡು, ಮೂರು, ನಾಲ್ಕು, ಆರು ನಾಲ್ಕಲೆ ಇಪ್ಪತ್ನಾಲ್ಕು. ಇಪ್ಪತ್ನಾಲ್ಕು ಚೌಕಗಳಲ್ಲಿ ಇಲ್ಲಿ ಏನಾಯಿತು? ಉತ್ತರ ಆರು. ಆರು ಚೌಕಗಳು ಬಂದಿದ್ದಾವೆ ನೋಡ್ರಿ, ಆರು ಚೌಕಗಳು. ಇದ್ರ ಉತ್ತರ ಏನು? ಇಪ್ಪತ್ನಾಲ್ಕನೇ ಆರು. ನಾವು ಇನ್ನೂ ಇದನ್ನು ಸಂಕ್ಷೇಪಿಸಬೇಕಾಗತ್ತೆ. ಸಿಂಪ್ಲಿಫೈ ಅಂತ. ಸಿಂಪ್ಲಿಫೈ ಅಂದ್ರೆ ಸಂಕ್ಷೇಪಿಸುವುದು. ಇದು ನಾವು ಯಾ ಎಷ್ಟು ಆರು ನಾವು ಸಂಕ್ಷೇಪಿಸಿದಾಗ, ಆರಿಂದ ಸಂಕ್ಷೇಪಿಸಿದಾಗ ಇಲ್ಲಿ ಏನಾಗುತ್ತೆ ನೋಡಿ, ಆರಿಂದ ಸಂಕ್ಷೇಪಿಸೋಣ. ಇಲ್ಲಿ ಆರು ಒಲೆ, ನೆಕ್ಸ್ಟು ಆರ ನಾಲ್ಕನೇ ಇಪ್ಪತ್ನಾಲ್ಕು. ಈ ರೀತಿ ನಾವು ಸಂಕ್ಷೇಪಿಸೋದ್ರ ಮೂಲಕ ನಾವು ಏನನ್ನ ಗುಣಾಕಾರ, ಭಿನ್ನರಾಶಿಗಳ ಗುಣಾಕಾರನ ಈ ರೀತಿ ಸರಳವಾಗಿ ನಾವು ತಿಳ್ಕೋಬಹುದು ಅಂತ. ಇನ್ನೂ ಒಂದು ಉದಾಹರಣೆ ನಾವು ತೆಗೆದುಕೊಳ್ಳೋಣ. ಛೇದ ಇಲ್ಲೇ ಎಂಟಾಗಿ ಇಟ್ಟುಕೊಳ್ಳೋಣ, ಅಂಶ ಮೂರೇ ಇರಲಿ. ಇಲ್ಲಿ ಛೇದವನ್ನು ಆರಾಗಿ ಇಟ್ಟುಕೊಳ್ಳೋಣ, ಅಂಶವನ್ನು ಇಲ್ಲೇ ನಾಲ್ಕಾಗಿ ಇಟ್ಟುಕೊಳ್ಳೋಣ. ಇವಾಗ ಅದರ ಲೆಕ್ಕವನ್ನು ಈ ಪರಿಶೀಲಿಸೋಣ. ಇಲ್ಲಿ ನೋಡಿ, ಇಲ್ಲಿ ಎಂಟನೇ ಮೂರು, ಒಂದನೇದು ಭಿನ್ನರಾಶಿ ಏನಿದೆ ಎಂಟನೇ ಮೂರು ಅಂದ್ರೆ ಮೂರೆಂಟು ಅಂಶ, ಅಂದ್ರೆ ಎಂಟು, ಒಂದು ಚೌಕದಲ್ಲಿ ಎಂಟು ಭಾಗಗಳು ಮಾಡಿ ಮೂರು ಭಾಗಗಳನ್ನ ತೆಗೆದುಕೊಂಡಿರ್ತೇವೆ. ಇನ್ನೊಂದು ಭಿನ್ನರಾಶಿ ಆರನೇ ನಾಲ್ಕು, ಒಟ್ಟ ಆರು ಭಾಗಗಳನ್ನ ಮಾಡಿ ನಾಲ್ಕು ಭಾಗಗಳನ್ನ ನಾವು ತೆಗೆದುಕೊಂಡಿರ್ತೇವೆ. ಇದನ್ನ ಗುಣಾಕಾರ ಮಾಡೋಣ. ಗುಣಾಕಾರ ಮಾಡಿದಾಗ ಇಲ್ಲಿ ಏನು ಬರ್ತಾ ನೋಡೋಣ ಉತ್ತರ. ಇಲ್ಲಿ ಏನಾಯ್ತು, ಒಟ್ಟು ಎಂಟಾರ್ಲೆ ನಲವತ್ತೆಂಟು ಚೌಕಗಳು ಇದ್ದಾವೆ. ಒಟ್ಟು ಚೌಕಗಳು ನಲವತ್ತೆಂಟು. ಇದರ ಉತ್ತರ ಏನು ಬಂತು? ಮೂರ್ನಾಲ್ಕಲೆ ಎಷ್ಟಾಗತ್ತೆ ಹೇಳಿ? ಹನ್ನೆರಡು. ಮೂರ್ನಾಲ್ಕು ಹನ್ನೆರಡು, ಹನ್ನೆರಡರಲ್ಲಿ ನೋಡ್ಕೊಳ್ಳಿ. ಇವು ಮೂರು, ಆರು, ಒಂಬತ್ತು, ಹನ್ನೆರಡು. ಅಂದರೆ ಇದರ ಉತ್ತರ ಇದರ ಉತ್ತರ ಏನಾಗತ್ತೆ? ನಲವತ್ತೆಂಟನೇ ಹನ್ನೆರಡು ಆಯಿತು. ಇದು ಸೊಲ್ಯೂಷನ್ ನಾವು ಸಂಕ್ಷೇಪಿಸಿದಾಗ, ಸಂಕ್ಷೇಪಿಸಬೇಕಾದ್ರೆ ಅದು ಒಂದೇ ಅಂಕಿಯಿಂದ ನಾವು ಅದನ್ನು ಹೊಡಿಬೇಕಾಗತ್ತೆ. ಹನ್ನೆರಡ ಒಂದಲೇ ಹನ್ನೆರಡು ಅಂದ್ರೆ ಹನ್ನೆರಡು ನಾಲ್ಕಲೇ ನಲವತ್ತೆಂಟು. ಈ ರೀತಿ ನಾವು ಸಂಕ್ಷೇಪಿಸಿದಾಗ ಇದು ನಾಲ್ಕನೇ ಒಂದು ಭಾಗ ಇಲ್ಲೇ ಇದಾಗಿದೆ ಅಂತ. ಒಟ್ಟು ಈ ಭಾಗದೊಳಗೆ ನಾಲ್ಕು ಭಾಗ ಮಾಡಿದ್ರೆ ಒಂದು ಭಾಗದಷ್ಟು ಈ ನಾವು ಗುಣಾಕಾರದ ಭಿನ್ನರಾಶಿ ಗುಣಾಕಾರದ ಒಂದು ಗುಣಲಬ್ಧವನ್ನು ನಾವು ಅರಿತುಕೋಬಹುದು ಅಂತ. ಈ ರೀತಿಯಾಗಿ ಈ ರೀತಿಯಾಗಿ ಈ ಗುಣಾಕಾರವನ್ನು ನಾವು ಡಯಾಗ್ರಾಮದ ಮೂಲಕ ಸರಳ ರೂಪವಾಗಿ ನಾವು ಈ ರೀತಿ ತಿಳ್ಕೋಬಹುದು ಅಂತ. ಇನ್ನು ಇದೇ ರೀತಿ ಹಲವಾರು ಉದಾಹರಣೆಗಳನ್ನು ನೀವು ಮಾಡ್ಬೋದು. ಜಿಯೋ ಜಿಬ್ರಾ ಅನ್ನುವಂಥ ಆ್ಯಪ್ ಇದೆ. ಆ ಜಿಯೋ ಜಿಬ್ರಾದಲ್ಲಿ ಈ ರೀತಿ ಸಾಕಷ್ಟು ಆಪ್ಷನ್ಸ್ ಕೊಟ್ಟಿದ್ದಾರೆ, ನೀವು ಮಾಡ್ಕೊಳ್ಳಿ ಅಂತ. ಇನ್ನು ನೆಕ್ಸ್ಟು ನೋಡೋಣ. ನೆಕ್ಸ್ಟು ಒಂದು ಪೂರ್ಣ ಸಂಖ್ಯೆಯಿಂದ ಭಿನ್ನ ರಾಶಿಯನ್ನು ಗುಣಿಸುವುದು. ಇಲ್ಲಿದೆ ನೋಡಿ ಉದಾಹರಣೆ. ಉದಾಹರಣೆ ಎರಡದ ಎರಡನೇ ಒಂದು, ಎರಡನೇ ಒಂದಂದ್ರೆ ಒಂದು ಭಾಗದಲ್ಲಿ ಎರಡು ಭಾಗ ಮಾಡಿ ಒಂದು ಭಾಗ ತೆಗೆದುಕೊಂಡಿವಿ ಅಂತ. ಈಗ ಒಂದು ರೂಪಾಯಿದಲ್ಲಿ ನಾವು ವಿಚಾರ ಮಾಡಿದಾಗ ಒಂದು ರೂಪಾಯಿದಲ್ಲಿ ಎರಡು ಭಾಗ ಮಾಡಿದ್ರೆ ಐವತ್ತು ಪೈಸೆ ಆಗತ್ತೆ ಅಂತ. ಇಂತಹ ಐವತ್ತು ಪೈಸೆಗಳು ಆರು ಆದಾಗ ಎಷ್ಟಾಗತ್ತೆ ಅನ್ನೋದನ್ನು ನಾವು ಲೆಕ್ಕದ ಮೂಲಕ, ನಾವು ಭಿನ್ನರಾಶಿ ಲೆಕ್ಕದ ಮೂಲಕ ತಿಳ್ಕೋಬೇಕು. ಇದು ಗುಣಾಕಾರದ ಮೂಲಕ ನಾವು ಅರಿತುಕೋಬಹುದು ಅಂತ. ಗುಣಾಕಾರದ ಮೂಲಕ ನಾವು ಅರಿತುಕೋಬಹುದು. ಇಲ್ಲಿ ನೋಡೋಣ. ಇಲ್ಲಿ ಎರಡನೇ ಒಂದು ಗುಣಿಸು ಆರು ಈ ರೀತಿ ಇದ್ದಾಗ ನಾವು ಏನ್ ತಿಳ್ಕೊಬೇಕು? ಎರಡನೇ ಗುಣಿಸು ಒಂದು ಗುಣಿಸು ಆರು, ಒಂದನೇ ಆರು ಅಂತ ತಿಳ್ಕೋಬೇಕು. ಯಾವುದೇ ಪೂರ್ಣ ಸಂಖ್ಯೆ ಇತ್ತಂದ್ರೆ ಅದರ ಕೆಳಗಡೆ ಒಂದು ಛೇದ ಇತ್ತಂತ ನಾವು ತಿಳ್ಕೊಬೇಕಾಗತ್ತೆ. ಹೀಗಾಗಿ ನಾವು ಆ ನಾವು ಒಂದನೇ ಆರನ ನಾವು ಬರಿಬೇಕು. ಆರ ಕೆಳಗೆ ಛೇದವನ್ನು ಒಂದು ಅಂತ ತಿಳ್ಕೊಬೇಕು. ಇಲ್ಲಿ ಇರದೇ ಇದ್ರು ಒಂದು ಐತೆ ಅಂತ ನಾವು ತಿಳ್ಕೊಬೇಕು.
ಇಟ್ಕೊಂಡಾಗ ಇಲ್ಲಿ ಏನಾಗುತ್ತೆ, ಒಂದು ಆರ್ಲೆ ಆರು, ಒಂದಾರ್ಲೆ ಮ್ಯಾಗಿನ ಅಂಶಕ್ಕೆ ಅಂಶ ಗುಣಾಕಾರ ಮಾಡಿದ್ವಿ, ಒಂದಾರ್ಲೆ ಆರು. ಇನ್ನು ಛೇದಕ್ಕೆ ಛೇದ ಗುಣವನ್ನು ಎರಡು ಗುಣಿಸು ಒಂದು, ಎರಡು ಒಂದ್ಲೆ ಎರಡು. ಇದನ್ನು ನಾವು ಸಂಕ್ಷೇಪಿಸಿದಾಗ, ಅಂದ್ರೆ ಎರಡನೇ ಆರು ಇದ್ದಾಗ ನಾವು ಸಂಕ್ಷೇಪಿಸಿದಾಗ ಮೇಲ್ಗಡೆ ದೊಡ್ಡ ಸಂಖ್ಯೆ ಇದ್ದಾಗ ನಾವು ಅದನ್ನ ಕರ್ತಡಿಬೇಕು. ಎರಡು ಒಂದ್ಲೆ ಎರಡು ಹೋಗುತ್ತೆ ನೋಡಿ, ಎರಡು ಒಂದ್ಲೆ ಎರಡು, ಎರಡು ಮೂರ್ಲೆ ಆರು. ಆ ಅಂದರೆ ಬರೋಬ್ಬರಿ ಉತ್ತರ ಮೂರು ಅಂತ. ಇಲ್ಲೇ ನಾವು ತಿಳ್ಕೊಂಡು ಬರೋದೇನೆಂದರೆ ಒಂದೆರಡು ಅಂಶ ಅಂತ ಇದ್ದಾಗ ಅಥವಾ ಎರಡನೇ ಒಂದು ಅಂತಿದ್ದಾಗ ಇದು ಅರ್ಧ ಅಂತಾಗತ್ತೆ. ಆರು ಅರ್ಧ ಆದಾಗ ಅದು ಎಷ್ಟಕ್ಕೆ ಸಮ ಆಗುತ್ತೆ, ಇಲ್ಲಿ ಮೂರಕ್ಕೆ ಸಮ ಅನ್ನೋದನ್ನ ಈ ಒಂದು ಭಿನ್ನರಾಶಿಗಳ ಲೆಕ್ಕದ ಮೂಲಕ ನಾವು ತಿಳ್ಕೋಬಹುದು ಅಂತ. ಈ ರೀತಿಯಾಗಿ ನಾವು ಒಂದು ಪೂರ್ಣ ಸಂಖ್ಯೆಯಿಂದ ಒಂದು ಪೂರ್ಣ ಸಂಖ್ಯೆಯಿಂದ ಭಿನ್ನರಾಶಿಯನ್ನು ಈ ರೀತಿ ನಾವು ಗುಣಾಕಾರವನ್ನು ಮಾಡಬಹುದು ಅಂತ ತಿಳ್ಕೊಂಡು. ಇಲ್ಲೇ ಬೈ ಚಾನ್ಸು ಈ ಪೂರ್ಣ ಸಂಖ್ಯೆ ಈ ಕಡೆ ಇದ್ದಾಗ ಅವಾಗಲೂ ಸಹಿತ ಏನು ವ್ಯತ್ಯಾಸ ಆಗಲ್ಲ. ಯಾಕೆ ಹೇಳಿ? ಯಾಕಂದ್ರೆ ಈಗಾಗಲೇ ನಾವು ತಿಳ್ಕೊಂಡಿದ್ದೇವೆ. ಏನು ತಿಳ್ಕೊಂಡಿವಿ? ನಾವು ಗುಣಾಕಾರವನ್ನ ಪರಿವರ್ತನೆ ನಿಯಮದ ಮೂಲಕ ಅದಲು ಬದಲಾಗಿ ಮಾಡಿ ನಾವು ಗುಣಾಕಾರ ಮಾಡಿದಾಗೂ ಸಹಿತ ಅದರ ಗುಣಲಬ್ಧ ಅಷ್ಟೇ ಬರ್ತೈತಿ ಅನ್ನೋದನ್ನ ಈಗಾಗಲೇ ನಾವು ತಿಳ್ಕೊಂಡ್ಬಿಟ್ಟಿದ್ದೇವೆ. ಇಲ್ಲೇ ಎರಡನೇ ಒಂದು ಗುಣಿಸು ಆರು ಮಾಡಿದ್ರು ಒಂದೇ, ಆ ಆರು ಗುಣಿಸು ಎರಡನೇ ಒಂದು ಅಂತ ಮಾಡಿದ್ರು ಒಂದೇ ಅನ್ನೋದನ್ನ ಈ ಮೂಲಕ ಅರಿತುಕೋಬಹುದು ಅಂತ. ಇನ್ನು ನೆಕ್ಸ್ಟ್ ನಾವು ನೋಡೋಣ, ಭಿನ್ನ ರಾಶಿಯು ದ ಅಥವಾ ರ ನಿರ್ವಾಹಕದಂತೆ ಆ ವರ್ತಿಸ್ತದೆ ಅಂತ. ಉದಾಹರಣೆಗಾಗಿ ಆ ಐದನೇ ಒಂದರ ಇಪ್ಪತ್ತು, ಐದನೇ ಒಂದರ ಇಪ್ಪತ್ತು, ಆ ಇದು ಐದನೇ ಒಂದರ ಇಪ್ಪತ್ತು ಅಂದ್ರೆ ಈ ಫಾರ್ ಎಕ್ಸಾಂಪಲ್ ರೂಪಾಯಿಯಾಗ ನೋಡಿದ್ರೆ ಒಂದು ರೂಪಾಯಿದಾಗ ಐದು ಭಾಗ ಮಾಡಿ ಒಂದು ಭಾಗ ತೆಗೆದುಕೊಂಡು ಎಷ್ಟಾಗತ್ತೆ? ಇಪ್ಪತ್ತು ಪೈಸೆದಷ್ಟು ಆಗ್ತತೆ. ಇಪ್ಪತ್ತರ ಇಪ್ಪತ್ತೊಂದಾಗ ಎಷ್ಟು ಆಗ್ಬೋದು ಅನ್ನೋದನ್ನ ಇಲ್ಲಿ ಲೆಕ್ಕ ಮಾಡು. ರ ಮತ್ತು ದ ಮತ್ತು ನ ಅಂತ ಎಲ್ಲರೂ ಬಂದು ಅಂದ್ರೆ ಇದು ಗುಣಾಕಾರ ಮಾಡಬೇಕು ಅನ್ನುವಂಥ ಪರಿಕಲ್ಪನೆಯನ್ನು ನೀವು ಹೊಂದಿರಬೇಕಾಗತ್ತೆ. ಇಲ್ಲೇ ಗುಣಾಕಾರ ಹೊಂದಿರ್ಬೇಕಂತ ಕಲ್ಪನೆ ನೀವು ಹೊಂದಿರಬೇಕಾಗತ್ತೆ. ಇಲ್ಲೇ ರ ಅಂತಿದ್ದಾಗ ಇಲ್ಲೇ ವಿಶಿಷ್ಟ ಗುಣಾಕಾರ ಅಂತ ನಾವು ನಾವು ಇದನ್ನು ಕರಿತೀವಿ. ವಿಶಿಷ್ಟ ಗುಣಾಕಾರ ಅಂತ ಇಲ್ಲಿ ಕರೆದು ನಾವು ಐದನೇ ಒಂದನ್ನ ಆ ಇಪ್ಪತ್ತಕ್ಕೆ ನಾವು ಗುಣಾಕಾರ ಮಾಡ್ತೀವಿ, ಅಥವಾ ಇಪ್ಪತ್ತರಿಂದ ಐದನೇ ಒಂದನ್ನ ನಾವು ಗುಣಾಕಾರ ಮಾಡಬೇಕಾಗತ್ತೆ. ಇಲ್ಲೇ ಈ ಐದನೇ ಒಂದು ಇಲ್ಲಿ ಬರ್ದ್ವಿ ಗುಣಿಸು, ಇಲ್ಲೇ ಇಪ್ಪತ್ತು ಇದ್ದಾಗ ಅಲ್ಲಿ ಕೆಳಗಡೆ ಛೇದ ಒಂದಿರ್ತಕ್ಕಂಥ ಈಗಾಗಲೇ ನಾವು ಅರಿತುಕೊಂಡಂಥ ಸತ್ಯ. ಹೀಗಿರೋದ್ರಿಂದ ಒಂದು ಇಪ್ಪತ್ತಲೇ ಇಪ್ಪತ್ತೇ ಆಗತ್ತೆ, ಮುಂದೆ ಐದು ಒಂದ್ಲೆ ಐದಾಗತ್ತೆ. ಇದನ್ನು ಡೈರೆಕ್ಟ್ ನಾಲ್ಕು ಯಾಕೆ ಹಚ್ಚಿವಪ್ಪ ನಾವು ಅಂದರೆ ನಾವು ಇಲ್ಲಿ ಸರಳವಾಗಿ ತಿಳ್ಕೊಳ್ಳೋಣ. ನಾಲ್ಕು ಒಮ್ಮೆಲೆ ಹೆಂಗೆ ಬಂತಂದ್ರೆ ಇದನ್ನು ಕಡ್ತಾ ಹೋಗುತ್ತೆ. ಐದು ಒಂದಲೇ ಐದು, ಐದಲ್ಲೇ ಐದು, ಐದು ಎಷ್ಟಲೇ ಇಪ್ಪತ್ತು, ಐದು ನಾಲ್ಕಲೇ ಇಪ್ಪತ್ತು. ಈ ರೀತಿ ಇರೋದ್ರಿಂದ ಇದು ಉತ್ತರ ನಾಲ್ಕಾಗತ್ತೆ ಅನ್ನೋದನ್ನು ಈ ರೀತಿ ತಿಳ್ಕೊಬಹುದು. ಇನ್ನೊಂದು ನಾವು ಸಾಮಾನ್ಯವಾಗಿ ಲೆಕ್ಕ ಮಾಡೋಣ. ಇದು ಐದನೇ ಒಂದಂದ್ರೆ ಇಪ್ಪತ್ತು ಪೈಸಾ, ಇಪ್ಪತ್ತು ಪೈಸಾದಷ್ಟು ಇಪ್ಪತ್ತು ಪೈಸಾ ಇದ್ದಿದ್ದು ಇಪ್ಪತ್ತಾದಾಗ ಎಷ್ಟಾಕವು? ನಾಲ್ಕು ರೂಪಾಯಿ ಆಗತ್ತೆ ಅಂತ. ಇಪ್ಪತ್ತು ಪೈಸಾದೊಂದು ಇಪ್ಪತ್ತರಂಗ ಇಪ್ಪತ್ತು ಪೈಸೆಗಳನ್ನ ನಾವು ಕೂಡಿಸಿದ್ರೆ ಎಷ್ಟಾಗತ್ತೆ? ನಾಲ್ಕು ರೂಪಾಯಿ ಆಗತ್ತೆ ಅನ್ನೋದನ್ನ ಈ ಸಾಮಾನ್ಯ ನಾವು ಬಾಯಿ ಲೆಕ್ಕದ ಮೂಲಕ ಈ ರೀತಿ ನಾವು ಭಿನ್ನರಾಶಿಯನ್ನ ನಾವು ಲೆಕ್ಕ ಮಾಡ್ಕೋಬಹುದು ಅಂತ. ಇಲ್ಲಿ ನೆಕ್ಸ್ಟು ಇನ್ನೊಂದು ಉದಾಹರಣೆ ಇದೆ. ಇನ್ನೊಂದು ಉದ ನಾವು ಉದಾಹರಣೆ ನೋಡೋಣ. ಇಲ್ಲಿ ಏನಿದೆ ನೋಡ್ರಿ, ಏನಿದೆ ನೋಡ್ರಿ, ಒಂದೆರಡು ಅಂಶದ ಮೂರು ಪೂರ್ಣಾಂಕ ಆರನೇ ಐದು ಅಂತ ನಾವು ಇಲ್ಲಿ ನೋಡಿದ್ದೇವೆ. ಇಲ್ಲಿ ಇದಕ್ಕೆ ಇದಕ್ಕೆ ಏನು ವ್ಯತ್ಯಾಸಪ್ಪ ಅಂದ್ರೆ ಇಲ್ಲಿ ಆ ಮಿಶ್ರ ಭಿನ್ನರಾಶಿ ಇದೆ ಅಂತ. ಒಂದೆರಡು ಅಂಶ ಅಂದಾಗ ದ ಅಂತಿದ್ದ ವಿಶಿಷ್ಟ ಗುಣಾಕಾರ, ಇದು ಇದು ಗುಣಾಕಾರ ಮಾಡಬೇಕಾಗತ್ತೆ. ಎರಡನೇ ಒಂದು ಗುಣಿಸು ಆ ಇಲ್ಲಿ ಆರನೇ ಇಪ್ಪತ್ತ್ಮೂರು ಅಂತ. ಆರನೇ ಇಪ್ಪತ್ತ್ಮೂರು ಹೆಂಗಾಗತ್ತೆ ನೋಡಿ, ಇಲ್ಲಿ ಆರು ಮೂರ್ಲೆ ಹದಿನೆಂಟು, ಹದಿನೆಂಟರಲ್ಲಿ ಐದನ್ನು ಕೂಡಿಸಿದಾಗ ಇಪ್ಪತ್ತ್ಮೂರು. ಇನ್ನೊಮ್ಮೆ ಹೇಳ್ತೇನೆ ನೋಡ್ರಿ, ಆರು ಮೂರ್ಲೆ ಹದಿನೆಂಟು, ಹದಿನೆಂಟರಲ್ಲಿ ನಾವು ಐದನ್ನು ಕೂಡಿಸಿದಾಗ ಇಪ್ಪತ್ತ್ಮೂರು ಆಗತ್ತೆ. ಆಗ ಇಪ್ಪತ್ತ್ಮೂರು ಆರನೇ ಇಪ್ಪತ್ತ್ಮೂರು ಈ ರೀತಿ ಬರಿಬೋದು ಅಂತ. ಇಲ್ಲಿ ನಾವು ಮೇಲಿಂದ ಮೇಲೆ ಗುಣಾಕಾರ ಮಾಡೋಣ. ಇಪ್ಪತ್ತ್ಮೂರು ಒಂದ್ಲೆ ಇಪ್ಪತ್ತ್ಮೂರು, ಎರಡು ಆರ್ಲೆ ಹನ್ನೆರಡು. ಇದನ್ನು ನಾವು ಇಲ್ಲಿ ಸಂಕ್ಷೇಪಿಸಬೇಕಾದ್ರೆ ಇಪ್ಪತ್ತ್ಮೂರನ್ನ ಹನ್ನೆರಡರಿಂದ ನಾವು ಭಾಗಿಸ್ಬೇಕಾಗತ್ತೆ. ಇಪ್ಪತ್ತ್ಮೂರನ್ನ ಹನ್ನೆರಡರಿಂದ ಭಾಗಿಸೋಣ. ಇಪ್ಪತ್ತ್ಮೂರು ಭಾಗಿಸು ಹನ್ನೆರಡು, ಹನ್ನೆರಡು ಎಷ್ಟಲೇ ಹನ್ನೆರಡು ಒಂದ್ಲೇ ಹನ್ನೆರಡು. ಏನು ಉಳಿತಿದೆ? ಹನ್ನೊಂದು ಉಳಿತದೆ. ಆದ್ದರಿಂದ ಒಂದು ಪೂರ್ಣಾಂಕ ಹನ್ನೊಂದನೇ ಇದು ಹನ್ನೆರಡನೇ ಹನ್ನೊಂದು ಅಂತ ಈ ರೀತಿ ನಾವು ಲೆಕ್ಕಗಳನ್ನು ನಾವು ಬಿಡಿಸ್ಬೋದು ಅಂತ. ಈ ರೀತಿ ಲೆಕ್ಕಗಳನ್ನು ನಾವು ಬಿಡಿಸ್ಬೋದು ಅಂತ. ಇಲ್ಲಿ ನೋಡೋಣ, ಈ ವಿಶಿಷ್ಟ ಗುಣಾಕಾರದ ಲೆಕ್ಕಗಳನ್ನು ಈಗ ಅರಿತುಕೊಂಡ್ವಿ. ಇನ್ನು ನೆಕ್ಸ್ಟು ನೋಡೋಣ. ಹ್ಮ್ ಇಲ್ಲಿ ಈಗಾಗಲೇ ನಾವು ಒಂದು ಪೂರ್ಣ ಸಂಖ್ಯೆಯಿಂದ ಒಂದು ಭಿನ್ನರಾಶಿ ಗುಣಾಕಾರ ಮಾಡಿದ್ವಿ ಅಥವಾ ಒಂದು ಭಿನ್ನರಾಶಿ ಒಂದು ಪೂರ್ಣ ಸಂಖ್ಯೆಗೆ ನಾವು ಗುಣಾಕಾರ ಮಾಡಿದ್ದು ಮುಗೀತು. ಈಗ ಒಂದು ಭಿನ್ನರಾಶಿಯನ್ನು ಇನ್ನೊಂದು ಭಿನ್ನರಾಶಿಯಿಂದ ಗುಣಾಕಾರ ಯಾವ ರೀತಿ ಮಾಡೋದನ್ನು ನೋಡೋಣ. ಒಂದು ಭಿನ್ನರಾಶಿಯನ್ನು ಇನ್ನೊಂದು ಭಿನ್ನರಾಶಿಯಿಂದ, ಇಲ್ಲೇ ಇದೆ ನೋಡ್ರಿ, ಇದು ಒಂದು ಭಿನ್ನರಾಶಿ, ಐದನೇ ಎರಡು ಗುಣಿಸು ಐದನೇ ಮೂರು. ಒಂದು ಭಿನ್ನರಾಶಿಯಿಂದ ಇನ್ನೊಂದು ಭಿನ್ನರಾಶಿಯ ಗುಣಾಕಾರ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಇಲ್ಲೇ ನಾವು ನೋಡೋಣ. ಇಲ್ಲೇ ನಾವು ಸರಳವಾಗಿ ನಾವು ಮಾಡಿಬಿಟ್ಟಿದ್ದೇವೆ. ಎರಡು ಮೂರಲೆ ಆರು, ಎರಡು ಮೂರಲೆ ಆರು, ಆ ಐದು ಗುಣಿಸು ಐದು ಅಂದಾಗ ಐದು ಐದಲೇ ಇಪ್ಪತ್ತೈದು. ಇದನ್ನು ನಾವು ನಾವು ಡಯಾಗ್ರಾಮ್ ಮೂಲಕ ಇನ್ನೊಮ್ಮೆ ತಿಳ್ಕೊಳ್ಳೋಣ. ಇಲ್ಲಿ ನೋಡಿ, ಇಲ್ಲಿ ಡಯಾಗ್ರಾಮ್ ಮೂಲಕ ನೋಡೋಣ. ಇಲ್ಲಿ ಏನಿದೆ ಇದು? ನೆಕ್ಸ್ಟು ಎರಡನೇ ಐದನೇ ಎರಡು ಗುಣಿಸು ಐದನೇ ಮೂರು. ಇಲ್ಲಿ ನೋಡೋಣ, ಛೇದ ಐದನೇ ಎರಡು, ಇಲ್ಲಿ ಐದನೇ ಮೂರು. ಇಲ್ಲಿ ನೋಡೋಣ, ಎರಡು ಮೂರಲೆ ಆರು, ಐದೈದಲೆ ಇಪ್ಪತ್ತೈದು ಲೆಕ್ಕಗಳು ಇಲ್ಲೇ ಬಂತಿದ್ದು ನಾವು ಲೆಕ್ಕ ಮಾಡಿದಾಗ. ಇನ್ನು ಇಲ್ಲಿ ಡಯಾಗ್ರಾಮ್ ಮೂಲಕ ನೋಡೋಣ. ಇಲ್ಲಿ ಐದನೇ ಎರಡು ಅಂದರೆ ಒಟ್ಟು ಐದು ಭಾಗದಲ್ಲಿ ಎರಡು ಭಾಗಕ್ಕೆ ಬಣ್ಣ ಹಚ್ಚಿದ್ದೇವೆ. ಇಲ್ಲಿ ಐದನೇ ಮೂರು ಒಟ್ಟು ಐದು ಭಾಗದಲ್ಲಿ ಮೂರು ಭಾಗಗಳಿಗೆ ನಾವು ಬಣ್ಣ ಹಚ್ಚಿದ್ದೇವೆ. ಈಗ ಗುಣಾಕಾರ ಮಾಡೋಣ. ಗುಣಾಕಾರ ಮಾಡಿದಾಗ ಇಲ್ಲಿ ನೋಡಿ, ಒಟ್ಟು ಇಪ್ಪತ್ತೈದು ಅದ ನೋಡಿ. ಒಂದು ಎರಡು ಮೂರು ನಾಲ್ಕು ಐದು, ಒಂದು ಎರಡು ಮೂರು ನಾಲ್ಕು ಐದು, ಐದು ಐದು ಇಪ್ಪತ್ತೈದು. ಒಟ್ಟು ಇಪ್ಪತ್ತೈದು ಚೌಕಗಳಲ್ಲಿ ಎಷ್ಟು ಚೌಕಕ್ಕೆ ಬಣ್ಣ ನಾವು ನಾವು ತುಂಬಿದಂಗಾತು? ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಚೌಕಗಳಿಗೆ ಬಣ್ಣವನ್ನು ತುಂಬಿತು. ಅಂದರೆ ಇಪ್ಪತ್ತೈದನೇ ಆರು ಅಂತ ಇದ್ರ ಉತ್ತರ ಬರ್ತದೆ. ಇಪ್ಪತ್ತೈದನೇ ಆರು ಅಂತ ಇದ್ರ ಉತ್ತರ ಬರ್ತಾ ಇದೆ. ಈಗಾಗಲೇ ನೀವು ಇದನ್ನು ಅರ್ಥಕೊಂಡ್ರಂತ ನಾ ತಿಳ್ಕೊಂಡಿದ್ದೇನೆ. ನೆಕ್ಸ್ಟು ಮುಂದಿನ ಲೆಕ್ಕಗಳಿಗೆ ಹೋಗೋಣ. ಮುಂದಿನ ಲೆಕ್ಕಗಳು ಇಲ್ಲಿ ನೋಡಿ, ಇನ್ನೊಂದು ಉದಾಹರಣೆ ನೋಡೋಣ. ಇಲ್ಲಿ ನಾವು ಸಮಭಿನ್ನ ರಾಶಿಯನ್ನು ಗುಣಾಕಾರ ಮಾಡಿದ್ವಿ. ಇನ್ನು ಮಿಶ್ರ ಭಿನ್ನ ರಾಶಿಯನ್ನು ನಾವು ಯಾವ ರೀತಿ ಗುಣಾಕಾರ ಮಾಡಬೇಕು, ಅದು ಸರಳ ಇದೆ, ನೋಡೋಣ. ಈಗಾಗಲೇ ನಮ್ಗೆ ಗೊತ್ತಿದೆ ಮಿಶ್ರ ಭಿನ್ನ ರಾಶಿಯನ್ನು ವಿಷಮ ಭಿನ್ನ ರಾಶಿಯಾಗಿ ಯಾವ ರೀತಿ ಮಾಡಬೇಕು ಅನ್ನೋದು. ಇದು ಎರಡು ಗುಣಿಸು ಎರಡು, ಎರಡು ಎರಡಲೇ ನಾಲ್ಕು ಒಂದು ಐದು, ಅಂದ್ರೆ ಐದು ಫೈವ್ ಬೈ ಟೂ ಆಯ್ತು. ಫೈವ್ ಬೈ ಟೂ ಅಂದ್ರೆ ಐದು ಭಾಗಿಸು ಎರಡು ಆಯ್ತು. ಎರಡೂವರೆ ಅಂದ್ರೆ ಒಂದೇ, ಐದು ರೂಪಾಯಿದಾಗ ಎರಡು ಭಾಗ ಮಾಡೋದು ಅಂದ್ರೆ ಒಂದೇ. ಎರಡು ಎರಡಲೇ ನಾಲ್ಕು, ನಾಲ್ಕು ಒಂದು ಕೂಡಿಸಿದ್ರೆ ಐದು, ಇಲ್ಲೇ ಎರಡನೇ ಐದು ಗುಣಿಸು ಗುಣಿಸು ಇಲ್ಲೇ ಐದು ಎರಡಲೇ ಹತ್ತು ಅಂತ, ಹತ್ತು ಹತ್ತರಲ್ಲಿ ಎರಡು ಕೂಡಿಸಿದ್ರೆ ಹನ್ನೆರಡು, ಅಂದ್ರೆ ಐದನೇ ಹನ್ನೆರಡು. ಇಲ್ಲಿ ಎಷ್ಟು ಸರಳ ಇದೆ ನೋಡ್ರಿ, ಮೇಲಿಂದ ಮೇಲೆ ಗುಣಾಕಾರ ಮಾಡೋಣ.
ಐದು ಹನ್ನೆರಡು ಐದಲೇ ಅರವತ್ತು, ಎರಡು ಐದಲೇ ಹತ್ತು ಅಂತ. ಇಲ್ಲಿ ನಾವು ಸಂಕ್ಷೇಪಿಸಿದಾಗ ನಾವು ಇಲ್ಲಿ ಸಂಕ್ಷೇಪಿಸೋಣ. ಎಷ್ಟು ಸಲ ಇದೆ ನೋಡ್ರಿ, ಹತ್ತು ಒಂದಲೇ ಹತ್ತು ಆರ್ಲೆ ಆರ್ಲೆ. ಈ ರೀತಿಯಾಗಿ ನಾವು ಆರನ್ನು ಉತ್ತರವಾಗಿ ನಾವು ಪಡಿತೀವಿ ಅಂತ. ಎರಡೂವರೆ ಗುಣಿಸು ಎರಡು ಪೂರ್ಣಾಂಕ ಐದನೇ ಎರಡು, ಇದು ಗುಣಾಕಾರ ಮಾಡಿದಾಗ ಆರು ಉತ್ತರ ನಮಗೆ ಬರುತ್ತೆ ಅನ್ನೋದನ್ನು ಈ ಮೂಲಕ ನಾವು ತಿಳ್ಕೊಬೋದು. ಇನ್ನು ಇದು ಲೆಕ್ಕಗಳನ್ನು ತಿಳ್ಕೊಂಡ್ವಿ. ಇನ್ನು ದಿನನಿತ್ಯ ಲೆಕ್ಕಗಳನ್ನು ನಾವು ಅರಿತುಕೊಳ್ಳೋಣ, ದಿನಗಳ ಲೆಕ್ಕಗಳನ್ನು ಅರಿತುಕೊಳ್ಳೋಣ. ಇಲ್ಲಿ ಒಂದು ಕಾರು ಒಂದು ಲೀಟ್ರ್ ಪೆಟ್ರೋಲ್ ಬಳಸಿ ಹದಿನಾರು ಕಿಲೋಮೀಟರ್ ಚಲಿಸುತ್ತದೆ. ಒಂದು ಕಾರಿದೆ, ಅದಕ್ಕೆ ಒಂದು ಲೀಟ್ರ್ ಪೆಟ್ರೋಲ್ ಹಾಕಿದಾಗ ಅದು ಹದಿನಾರು ಕಿಲೋಮೀಟ್ರ್ ಓಡುತ್ತೆ. ಅಂತ ಒಂದು ಕಾರು ಇಲ್ಲಿ ಎರಡು ಪೂರ್ಣಾಂಕ ನಾಲ್ಕನೇ ಮೂರು ಲೀಟ್ರ್ ಪೆಟ್ರೋಲು ಹಾಕಿದಾಗ ಬಳಸಿದಾಗ ಅದು ಎಷ್ಟು ದೂರ ಚಲಿಸುವುದು ಅಂತ ಇಲ್ಲಿ ಲೆಕ್ಕಾಚಾರ ಬೇಕಾಗತ್ತೆ ನಮಗೆ. ನಾವು ಗಾಡಿ ಹತ್ತಬೇಕಾದ್ರೆ ನಮ್ಮ ನಮ್ಮ ವಾಹನದಲ್ಲಿ ಎಷ್ಟು ಪೆಟ್ರೋಲ್ ಇದೆ, ಅದು ಒಂದು ಲೀಟ್ರಿಗೆ ಎಷ್ಟು ಓಡುತ್ತೆ, ನಾವು ಎಷ್ಟು ದೂರ ಹೋಗ್ಬೇಕಾಗಿದೆ, ಇದರ ಲೆಕ್ಕಾಚಾರ ಇರಲೇಬೇಕಾಗತ್ತೆ. ಈ ಲೆಕ್ಕಾಚಾರ ಇರಿದ್ರೆ ಅದು ನಡುವೆ ಎಲ್ಲರ ಪೆಟ್ರೋಲ್ ಇತ್ತಂದ್ರೆ ಗಾಡಿ ನಾವು ಅಲ್ಲೇ ನಿಲ್ಬೇಕಾಗತ್ತೆ. ಆದ್ದರಿಂದ ಈ ಲೆಕ್ಕಾಚಾರಗಳು ನಮಗೆ ಬರಲೇಬೇಕು. ನಾವು ಗಾಡಿ ಹತ್ತಬೇಕಾದ್ರೆ ಈ ಲೆಕ್ಕಾಚಾರ ಇಟ್ಕೊಂಡು ಗಾಡಿ ಹತ್ತಬೇಕಾಗತ್ತೆ. ಇಲ್ಲೇ ಲೆಕ್ಕ ಮಾಡೋಣ. ಒಂದು ಲೀಟ್ರಿಗೆ ಕಾರು ಚಲಿಸುವ ದೂರ ಹದಿನಾರು ಕಿಲೋಮೀಟ್ರ್ ಈಗಾಗಲೇ ಈ ಕೊಟ್ಟಂತ ದತ್ತಾಂಶ. ಇನ್ನು ಎರಡು ಪೂರ್ಣಾಂಕ ನಾಲ್ಕನೇ ಮೂರು ಅಂದರೆ ಪೋಣೆ ಮೂರು ಲೀಟರ್ ಅಂದಂಗ ಲೀಟರ್ ಪೆಟ್ರೋಲ್ಗೆ ಕಾರು ಚಲಿಸುವ ದೂರ. ಏನು ಮಾಡಬೇಕು, ಇದಕ್ಕೆ ಅದಕ್ಕೆ ಗುಣಾಕಾರ ಮಾಡ್ಬೇಕಾಗತ್ತೆ. ಹಾಂ, ಎರಡು ಪೂರ್ಣಾಂಕ ನಾಲ್ಕನೇ ಮೂರು ಗುಣಿಸು ಹದಿನಾರು. ಇಲ್ಲಿ ಮಾ ನಾವು ಮಾಡಿದ್ವಿ. ಇಲ್ಲಿ ಏನು ಮಾಡಿದ್ವಿ ನೋಡ್ರಿ, ಮಿಶ್ರ ಭಿನ್ನರಾಶಿ ಇದನ್ನ ನಾವು ವಿಷಮ ಭಿನ್ನರಾಶಿ ಮಾಡಿದ್ವಿ. ನಾಲ್ಕು ನಾಲ್ಕೆಲ್ಲ ಎಂಟು, ಎಂಟು ಮೂರು, ಎಂಟರಲ್ಲಿ ಮೂರು ಕೂಡಿಸಿದಾಗ ಹನ್ನೊಂದು, ಅಂದರೆ ನಾಲ್ಕನೇ ಹನ್ನೊಂದು ಆಯಿತು. ಗುಣಿಸು ಇದು ಹದಿನಾರು ಇದ್ದಾಗ ಇಲ್ಲಿ ಕೆಳಗಡೆ ಒಂದು ಇರ್ತಕ್ಕಂಥ ಈಗಾಗಲೇ ತಿಳ್ಕೊಂಡಂಥ ಸತ್ಯ. ಆದ್ದರಿಂದ ನಾವು ಒಂದನೇ ಹದಿನಾರನ್ನು ಈ ರೀತಿ ಬರ್ತೀವಿ. ಮ್ಯಾಗಿನ ಮ್ಯಾಗ ಗುಣಾಕಾರ ಮಾಡೋಣ. ಹನ್ನೊಂದು ಹದಿನಾರಲೇ ಎಷ್ಟು? ಒಂದು ನೂರ ಎಪ್ಪತ್ತಾರು, ಒಂದು ನೂರ ಎಪ್ಪತ್ತು ನಾಲ್ಕು ಒಂದಲೇ ನಾಲ್ಕು. ಇದನ್ನು ನಾವು ಭಾಗಾಕಾರ ಮಾಡಿದಾಗ ನಾವು ಭಾಗಾಕಾರ ಮಾಡೋಣ. ಇಲ್ಲಿ ಭಾಗಾಕಾರ ಮಾಡೋಣ. ನಾಲ್ಕು ಒಂದೇ ನಾಲ್ಕಲ್ಲಿ ಹೋಗುತ್ತೆ ನೋಡ್ರಿ, ಇದು ನಾಲ್ಕು ಒಂದೇ ನಾಲ್ಕು ಒಂದೇ. ಇಲ್ಲಿ ಏನಾಗತ್ತೆ ನೋಡಿ, ನಾಲ್ಕು ನಾಲ್ಕಲೇ ಹದಿನಾರು, ನಾಲ್ಕು ನಾಲ್ಕಲೇ ಹದಿನಾರು. ಇದ್ರ ಒಂದು ಉಳಿತು, ಮತ್ತು ಹದಿನಾರು ಆಯಿತು. ಮುಂದೆ ನಾಲ್ಕು ನಾಲ್ಕಲೇ ಹದಿನಾರು ಅಂದರೆ ಒಟ್ಟು ಆ ಕಾರು ನಲವತ್ನಾಲ್ಕು ಕಿಲೋಮೀಟ್ರು ಚಲಿಸ್ತತಿ ಅಂತ. ಆದ್ದರಿಂದ ಪ್ರತಿ ಲೀಟ್ರಿಗೆ ಹದಿನಾರು ಕಿಲೋಮೀಟರ್ದಂತೆ ಎರಡು ಪೂರ್ಣಾಂಕ ನಾಲ್ಕನೇ ಮೂರು ಲೀಟ್ರ್ ಪೆಟ್ರೋಲ್ಗೆ ಅದು ಚಲಿಸುವ ದೂರ ಎಷ್ಟು? ನಾಲ್ಕು ಕಿಲೋಮೀಟರ್ ದೂರ ಕ್ರಮಿಸುತ್ತದೆ ಅನ್ನೋದನ್ನು ಈ ರೀತಿ ಲೆಕ್ಕಾಚಾರದ ಮೂಲಕ ನಾವು ಅರಿತುಕೋಬಹುದು ಅಂತ. ಇದೇ ರೀತಿ ಹಲವಾರು ಲೆಕ್ಕಾಚಾರಗಳನ್ನು ನಾವು ದಿನನಿತ್ಯ ವ್ಯವಹಾರಗಳಲ್ಲಿ, ನಾವು ದಿನನಿತ್ಯ ಜೀವನದಲ್ಲಿ ಇಂಥ ಲೆಕ್ಕಗಳ ಅವಶ್ಯಕತೆ ಬೀಳುತ್ತೆ. ಆಗ ಇಂಥ ಲೆಕ್ಕಗಳನ್ನು ಮಾಡಲಿಕ್ಕೆ ನಾವು ಸಮರ್ಥರಾಗಬೇಕು ಅಂತ. ನೆಕ್ಸ್ಟು ನೋಡೋಣ, ಇಲ್ಲಿ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿರಿ ಅಂತ. ಈಗ ನಾನು ತಿಳಿಸಿದಂಥ ಲೆಕ್ಕಗಳಲ್ಲಿ ಈ ಎಲ್ಲ ಸಮಸ್ಯೆಗಳಿದ್ದಾವೆ. ಈ ಎಲ್ಲ ಸಮಸ್ಯೆಗಳನ್ನು ನೀವು ನೀವು ಬಿಡಿಸ್ರಿ. ಇಲ್ಲಿ ಅದೇ ರೀತಿಯ ಸಮಸ್ಯೆಗಳಿದಾವು. ಈ ವಿಡಿಯೋವನ್ನು ಒಂದು ಸಲ ಅಲ್ಲದ ಎರಡು ಸಲ ನೀವು ನೋಡಿದಾಗ ನಿಮಗೆ ಲೆಕ್ಕ ಬಿಡಿಸುವಂಥ ಮಾದರಿ ಅಥವಾ ಅದರ ಸ್ಪಷ್ಟ ಪರಿಕಲ್ಪನೆ ನಿಮಗಾಗತ್ತೆ. ಆ ಪರಿಕಲ್ಪನೆ ಆಧಾರದ ಮೇಲೆ ನೀವು ಆ ಲೆಕ್ಕಗಳನ್ನ ಬಿಡಿಸ್ಬೇಕಾಗತ್ತೆ. ಮುಂದೆ ನಿಮ್ಮ ಟೆಕ್ಸ್ಟ್ ಬುಕ್ಕದ ನಿಮ್ಮ ನಿಮ್ಮ ಟೆಕ್ಸ್ಟ್ ಬುಕ್ಕದ ಪುಟ ಸಂಖ್ಯೆ ಪುಟ ಸಂಖ್ಯೆ ನಲವತ್ತ್ಮೂರು ಎರಡು ಪಾಯಿಂಟ್ ಎರಡು ನೋಡ್ರಿ. ಅಭ್ಯಾಸ ಅಭ್ಯಾಸ ನಿಮಗೆ ಇಲ್ಲೇ ಬರೆದು ತಿಳಿಸೇ ಬಿಡ್ತೀನಿ. ಅಭ್ಯಾಸ ಅಭ್ಯಾಸ ಎರಡು ಪಾಯಿಂಟ್ ಎರಡು two point two two point two ಈ ಟೂ ಪಾಯಿಂಟ್ ಟೂದೊಳಲ್ಲಿ ಇರ್ತಕ್ಕಂಥ ಲೆಕ್ಕಗಳನ್ನು ನೀವು ಬಿಡಿಸ್ಕೊಂಡು ಹೋಗ್ರಿ. ನಲವತ್ತ್ಮೂರನೇ ಪುಟ ಮತ್ತು ನಲವತ್ತ್ನಾಲ್ಕನೇ ಪುಟದ ಇಲ್ಲಿರ್ತಕ್ಕಂಥ ಲೆಕ್ಕಗಳನ್ನ ಬಿಡಿಸ್ರಿ. ಎಲ್ಲ ಲೆಕ್ಕಗಳು ಈಗ ಹೇಳಿದಂಥ ಈ ಪಾಠದ ಈ ಹೇಳಿದಂಥ ಲೆಕ್ಕದ ಉದಾಹರಣೆಗಳ ಆಧಾರದ ಮೇಲೇ ಎಲ್ಲ ಲೆಕ್ಕಗಳಿರೋದ್ರಿಂದ ನೀವು ಆ ಲೆಕ್ಕಗಳನ್ನು ಬಿಡಿಸ್ತಂತ ನಾನು ತಿಳ್ಕೊಂಡಿದ್ದೇನೆ.